ಇತ್ತ ಕರ್ನಾಟಕ ಸಿಎಂ ಇಡಿ ಸಂಕಷ್ಟಕ್ಕೆ ಸಿಲುಕಿದ್ರೆ ಅತ್ತ ಕೇರಳ ಸಿಎಂ ಬೇರೆಯದ್ದೇ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದಾರೆ. ಮೊದಲೇ ಅಲ್ಲಿನ ಎಡಿಜಿಪಿ ಹಾಗೂ ಸಿಎಂ ಪಿಣರಾಯಿ ಅವರ ಆಪ್ತ ಅಧಿಕಾರಿ ಆರ್ಎಸ್ಎಸ್ ಮುಖಂಡರ ಜೊತೆ ರಹಸ್ಯ ಭೇಟಿ ಮಾಡಿದ ವಿಚಾರ ದೊಡ್ಡ ವಿವಾದವಾಗಿತ್ತು. ಅದನ್ನ ಸರಿಪಡಿಸಿಕೊಳ್ಳೋಕೆ ಹೆಣಗಾಡ್ತಿರುವ ನಡುವೆನೇ ಪಿಣರಾಯಿ ಕೂತಲ್ಲಿಗೆ ಮತ್ತೊಂದು ವಿವಾದವನ್ನ ಮೈಮೇಲೆ ಎಳೆದುಕೊಂಡಿದ್ದಾರೆ. ಏನೋ ಹೇಳೋಕೋಗಿ ಇನ್ನೇನೋ ಹೇಳಿ ಅದಕ್ಕಾಗಿ ವ್ಯಾಪಕ ಪ್ರತಿಭಟನೆ ಎದುರಿಸಿ ಈಗ ಸ್ಪಷ್ಟೀಕರಣ ಕೊಡಬೇಕಾಗಿ ಬಂದಿದೆ. ಪಿಣರಾಯಿ ಒಳಗೊಳಗೆ ಬಿಜೆಪಿ ಹಾಗೂ ಆರ್ಎಸ್ಎಸ್ ಜೊತೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಆರೋಪಗಳು ವ್ಯಾಪಕವಾಗಿ ಕೇಳಿ ಬರುತ್ತಿರುವಾಗಲೇ ಮುಸ್ಲಿಂ ಬಾಹುಳ್ಯದ ಮಲಪ್ಪುರಂ ಬಗ್ಗೆ ಪಿಣರಾಯಿ ಕೊಟ್ಟಿರುವ ಹೇಳಿಕೆಯೊಂದರಿಂದ ರಾಜ್ಯದಲ್ಲಿ ಕೋಲಾಹಲವೇ ಎದ್ದಿದೆ. ಚಿನ್ನ ಕಳ್ಳ ಸಾಗಾಣಿಕೆ ಮತ್ತು ದೇಶ ವಿರೋಧಿ ಚಟುವಟಿಕೆಗಳ ನಂಟಿನ ಬಗ್ಗೆ ಪ್ರಸ್ತಾಪಿಸಿ ಕೇರಳದ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ನೀಡಿದ್ದ ಹೇಳಿಕೆ ವಿವಾದ ಭುಗಿಲೇಳೋದಕ್ಕೆ ಕಾರಣ ಆಗಿದ್ದು ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ಮಲಪ್ಪುರಂ ಸೇರಿದಂತೆ ಕೇರಳದಾದ್ಯಂತ ಪ್ರತಿಭಟನೆಗಳು ನಡೀತಿವೆ. ಮಲಪ್ಪುರಂನಲ್ಲಿ ಚಿನ್ನ ಕಳ್ಳ ಸಾಗಾಣಿಕೆ ಮೂಲಕ ಬಂದ ಹಣ ದೇಶ ವಿರೋಧಿ ಚಟುವಟಿಕೆಗಳಿಗೆ ಬಳಕೆಯಾಗಿರೋ ಬಗ್ಗೆ ವಿಜಯನ್ ಆರೋಪಿಸಿದ್ರು. ಕಳೆದ 5 ವರ್ಷಗಳಲ್ಲಿ ಮಲಪ್ಪುರಂನಲ್ಲಿ 123 ಕೋಟಿ ಮೌಲ್ಯದ 150 ಕೆಜಿ ಚಿನ್ನ ಮತ್ತು ಹವಾಲಾ ಹಣ ಸೀಸ್ ಮಾಡಲಾಗಿತ್ತು. ಈ ಹಣ ರಾಜ್ಯ ವಿರೋಧಿ ಮತ್ತು ರಾಷ್ಟ್ರ ವಿರೋಧಿ ಉದ್ದೇಶಗಳಿಗಾಗಿ ಬಳಕೆಯಾಗ್ತಿತ್ತು ಅಂತ ದಿ ಹಿಂದೂ ಪತ್ರಿಕೆಗೆ ನೀಡಿದ ಸಂದರ್ಶನದಲ್ಲಿ ವಿಜಯನ್ ಹೇಳಿದ್ರು. ಅಲ್ಲದೆ ಮಲಪ್ಪುರಂ ಇಂತಹ ಚಟುವಟಿಕೆಗಳ ಕೇಂದ್ರವಾಗ್ತಿದೆ ಅಂತಾನೂ ಪಿಣರಾಯಿ ವಿಜಯನ್ ಆರೋಪಿಸಿದ್ರು. ಅವರ ಈ ಹೇಳಿಕೆಗೆ ವಿವಿಧ ರಾಜಕೀಯ ಮತ್ತು ಸಾಮಾಜಿಕ ಧಾರ್ಮಿಕ ಸಂಘಟನೆಗಳಿಂದ ತೀವ್ರ ಟೀಕೆ ವ್ಯಕ್ತವಾಗಿದೆ. ವ್ಯಾಪಕ ಆಕ್ರೋಶದ ಹಿನ್ನೆಲೆಯಲ್ಲಿ ಹಿಂದೂ ಪತ್ರಿಕೆಗೆ ಪತ್ರ ಕಳಿಸಿರುವ ಸಿಎಂ ಕಚೇರಿ ಅವರ ಹೇಳಿಕೆ ತಿರುಚಲಾಗಿದ್ದು ಅದರ ಬಗ್ಗೆ ತಿದ್ದುಪಡಿ ಪ್ರಕಟಿಸುವಂತೆ ಕೋರಿದೆ. ಸಂದರ್ಶನದಲ್ಲಿ ಮುಖ್ಯಮಂತ್ರಿ ಯಾವುದೇ ನಿರ್ದಿಷ್ಟ ಪ್ರದೇಶವನ್ನು ಪ್ರಸ್ತಾಪಿಸಿರಲಿಲ್ಲ ಮತ್ತು ರಾಷ್ಟ್ರ ವಿರೋಧಿ ಪದ ಬಳಸಿರಲಿಲ್ಲ ಮತ್ತು ಆ ಹೇಳಿಕೆ ಸಿಎಂ ಅಥವಾ ರಾಜ್ಯ ಸರ್ಕಾರದ ಅಧಿಕೃತ ನಿಲುವಲ್ಲ ಅಂತ ಸಿಎಂ ಪತ್ರಿಕಾ ಕಾರ್ಯದರ್ಶಿ ಕಳಿಸಿರುವ ಪತ್ರದಲ್ಲಿ ಹೇಳಲಾಗಿದೆ. ಅದೇನೇ ಇದ್ರೂ ವಿಜಯನ್ ಹೇಳಿಕೆ ಮಾತ್ರ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದು ಮಲಪ್ಪುರಂ ಮತ್ತು ಕೇರಳದಾದ್ಯಂತ ವ್ಯಾಪಕ ಪ್ರತಿಭಟನೆಗೆ ಕಾರಣ ಆಗಿದೆ. ವಿವಿಧ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ವಿಜಯನ್ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಸಿಪಿಎಂ ಬೆಂಬಲಿತ ಪಕ್ಷೇತರ ನಿಲಂಬೂರು ಶಾಸಕ ಪಿವಿ ಅನ್ವರ್ ಮಲಪ್ಪುರಂಗೆ ಕ್ರಿಮಿನಲ್ ಹಬ್ ಅಂತ ಹಣೆಪಟ್ಟಿ ಕಟ್ಟುವ ಪ್ರಯತ್ನ ಅದು ಅಂತ ಖಂಡಿಸಿದ್ದಾರೆ. ಮಲಪ್ಪುರಂನಲ್ಲಿ ಸಿಪಿಎಂ ನಾಯಕತ್ವ ಕೂಡ ಈ ಅಪಪ್ರಚಾರದ ಹಿಂದಿದೆ ಅಂತ ಅನ್ವರ್ ಆರೋಪಿಸಿದ್ದಾರೆ. ಮಲಪ್ಪುರಂನಲ್ಲಿ ಚಿನ್ನ ಕಳ್ಳ ಸಾಗಾಣಿಕೆ ಹಣ ದೇಶದ್ರೋಹಿ ಕೃತ್ಯಗಳಿಗೆ ಬಳಕೆಯಾಗ್ತಿದೆ ಅನ್ನೋ ಹೇಳಿಕೆ ದೆಹಲಿಯಲ್ಲಿರುವ ಸಂಘ ಪರಿವಾರದ ಮಂದಿಯನ್ನ ಓಲೈಸುವ ಉದ್ದೇಶದ್ದಾಗಿದೆ ಅಂತ ವಿಪಕ್ಷ ನಾಯಕ ವಿಡಿ ಸತೀಶನ್ ಆರೋಪಿಸಿದ್ದಾರೆ. ಸಿಎಂ ಹೇಳಿಕೆ ಬಗ್ಗೆ ಸ್ಪಷ್ಟನೆಗಾಗಿ ಒತ್ತಾಯಿಸಿರುವ ಅವರು, ಚಿನ್ನ ಕಳ್ಳ ಸಾಗಾಣಿಕೆ ಮತ್ತು ದೇಶ ವಿರೋಧಿ ಚಟುವಟಿಕೆಗಳ ವಿರುದ್ಧ ಸರ್ಕಾರ ಮತ್ತು ಪೊಲೀಸರು ಮಾಡ್ತಿರೋದೇನು ಅಂತ ಪ್ರಶ್ನಿಸಿದ್ದಾರೆ. ಸಿಎಂ ನಿಯಂತ್ರಣದಲ್ಲಿರುವ ಗೃಹ ಇಲಾಖೆಯ ವೈಫಲ್ಯಗಳ ಬಗ್ಗೆನೂ ಅವರು ಗಂಭೀರ ಕಳವಳ ವ್ಯಕ್ತಪಡಿಸಿದ್ದಾರೆ. ಚಿನ್ನ ಕಳ್ಳ ಸಾಗಾಣಿಕೆಗೆ ಸರ್ಕಾರದೇ ಸಹಕಾರವಿದೆ ಅನ್ನೋ ಈ ಹಿಂದಿನ ಆರೋಪಗಳ ಬಗ್ಗೆನೂ ಸತೀಶನ್ ಒತ್ತಿ ಹೇಳಿದ್ದಾರೆ. ಇದೆಲ್ಲದರ ನಡುವೆ ಮಲಪ್ಪುರಂನಲ್ಲಿ ಚಿನ್ನ ಕಳ್ಳ ಸಾಗಾಣಿಕೆಯಿಂದ ಬಂದ ಹಣವನ್ನ ದೇಶದ್ರೋಹಿ ಚಟುವಟಿಕೆಗಳಿಗೆ ಬಳಸಲಾಗ್ತಿದೆ ಅನ್ನೋ ಮುಖ್ಯಮಂತ್ರಿ ಹೇಳಿಕೆಗೆ ಸಂಬಂಧಿಸಿ ರಾಜ್ಯಪಾಲ ಆರಿಫ್ ಮೊಹಮ್ಮದ್ ಖಾನ್ ವರದಿ ಕೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಗವರ್ನರ್, ಚಿನ್ನದ ಕಳ್ಳ ಸಾಗಾಣಿಕೆ ನಡೀತಿರೋ ಬಗ್ಗೆ ತಿಳಿದಿದ್ರೂ ಸಿಎಂ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಸಿಎಂ ತಮ್ಮ ಹೇಳಿಕೆಯನ್ನ ಹಿಂಪಡೆದು ಕ್ಷಮೆ ಯಾಚಿಸಬೇಕು ಅಂತ ಮಲಪ್ಪುರಂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ವಿಎಸ್ ಜಾಯ್ ಆಗ್ರಹಿಸಿದ್ದಾರೆ. ಹೇಳಿಕೆ ರಾಜಕೀಯ ಪ್ರೇರಿತ ಅಂತ ಆಪಾದಿಸಿರುವ ಅವರು, ಇಂತಹ ಹೇಳಿಕೆಗಳಿಂದ ಸಿಎಂ ಕಚೇರಿಯ ಸಮಗ್ರತೆಗೆ ಧಕ್ಕೆ ಆಗಲಿದೆ ಅಂತ ಎಚ್ಚರಿಸಿದ್ದಾರೆ. ಈ ಆಧಾರರಹಿತ ಆರೋಪ ಮಲಪ್ಪುರಂ ಮತ್ತು ಅಲ್ಲಿನ ಜನರ ಘನತೆಗೆ ಹಾನಿ ತರತ್ತೆ ಅಂತ ಜಾಯ್ ಹೇಳಿದ್ದಾರೆ. ವಿಜಯನ್ ಹೇಳಿಕೆ ವಿರುದ್ಧ ರಾಜಕೀಯ ವಲಯದಲ್ಲಿ ಒಕ್ಕೊರಲಿನ ವಿರೋಧ ವ್ಯಕ್ತವಾಗ್ತಾ ಇದೆ. ಸಮಸ್ತ ಕೇರಳ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಸಿಎಂ ಹೇಳಿಕೆಯನ್ನ ಖಂಡಿಸಿದ್ದು, ಆರೋಪಗಳಿಗೆ ಪುರಾವೆ ಒದಗಿಸುವಂತೆ ಒತ್ತಾಯಿಸಿದೆ. ಇದು ತಪ್ಪು ದಾರಿಗೆಳೆಯುವ ಮತ್ತು ಜಿಲ್ಲೆಯ ಪ್ರತಿಷ್ಠೆಗೆ ಧಕ್ಕೆ ತರುವ ಹೇಳಿಕೆಯಾಗಿದೆ ಅಂತ ಅದು ಟೀಕಿಸಿದೆ. ಕೇರಳ ಮುಸ್ಲಿಂ ಜಮಾತ್ ಜಿಲ್ಲಾ ಸಮಿತಿ ಸಿಎಂ ವಿಜಯನ್ ಹೇಳಿಕೆಯನ್ನ ಹಿಂಪಡೆಯುವಂತೆ ಒತ್ತಾಯಿಸಿದೆ. ಮಲಪ್ಪುರಂನ ಸಾಮರಸ್ಯ ಮತ್ತು ಒಗ್ಗಟ್ಟಿನ ಸುದೀರ್ಘ ಪರಂಪರೆ ಬಗ್ಗೆ ಅದು ಎತ್ತಿ ಹೇಳಿದೆ. ಸಿಎಂ ಹೇಳಿಕೆ ವಿರೋಧಿಸಿ ಮುಸ್ಲಿಂ ಯೂತ್ ಲೀಗ್ ಮಲಪ್ಪುರಂನಲ್ಲಿ ರಸ್ತೆ ತಡೆ ಸೇರಿದಂತೆ ಸರಣಿ ಪ್ರತಿಭಟನೆಗಳನ್ನು ನಡೆಸಿದೆ. ವಿಜಯನ್ ಹೇಳಿಕೆ ಮಲಪ್ಪುರಂ ಮತ್ತದರ ವೈವಿಧ್ಯಮಯ ಸಮುದಾಯದ ಹೆಚ್ಚುಗಾರಿಕೆಗೆ ವ್ಯತಿರಿಕ್ತವಾಗಿದೆ ಅಂತ ಯೂತ್ ಲೀಗ್ನ ನಾಯಕರು ಹೇಳಿದ್ದಾರೆ. ಇದೆಲ್ಲ ವಿವಾದಗಳ ನಡುವೆ ಪ್ರತಿಕ್ರಿಯಿಸಿರುವ ಪಿಣರಾಯಿ ಸರ್ಕಾರದ ಸಚಿವ ಪಿಎ ಮೊಹಮ್ಮದ್ ರಿಯಾಜ್, ಮುಖ್ಯಮಂತ್ರಿಯನ್ನ ಬಿಜೆಪಿ ಪರ ಸಹಾನುಭೂತಿ ಹೊಂದಿದ್ದಾರೆ ಅನ್ನುವಂತ ಬಿಂಬಿಸುವ ಯತ್ನಗಳು ತಪ್ಪು ದಾರಿಗೆಳಿತಿವೆ ಅಂತ ಹೇಳಿದ್ದಾರೆ. ಕಳೆದ 8 ವರ್ಷಗಳಲ್ಲಿ ಎಲ್ಡಿಎಫ್ ಸರ್ಕಾರ ಮಲಪ್ಪುರಂಗೆ ಗಮನಾರ್ಹ ಕೊಡುಗೆಗಳನ್ನು ನೀಡಿದೆ ಅಂತ ಅವರು ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಎಂ ವಿಜಯನ್ ತಮ್ಮ ವಿರುದ್ಧದ ಅನ್ವರ್ ಆರೋಪಗಳನ್ನು ನಿರಾಕರಿಸಿದ್ದಾರೆ. ಅದಕ್ಕೆ ಪ್ರತಿಕ್ರಿಯಿಸಿರುವ ಅನ್ವರ್, ಅದು ಸಿಪಿಎಂನ ಅಲ್ಪಸಂಖ್ಯಾತ ವಿರೋಧಿ ನಿಲುವನ್ನು ತೋರಿಸುತ್ತೆ ಅಂತ ಹೇಳಿದ್ದಾರೆ. ಮಂಗಳವಾರ ಸಂಜೆ ದಿ ಹಿಂದೂ ದೈನಿಕ ವಿಷಯದ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದು, ಸಿಎಂ ಪಿಣರಾಯಿ ಅವರ ಸಂದರ್ಶನದಲ್ಲಿದ್ದ ವಿವಾದಾತ್ಮಕ ಹೇಳಿಕೆಗಳು ನೇರವಾಗಿ ಸಿಎಂ ಹೇಳಿದ್ದಲ್ಲ, ಬದಲಾಗಿ ಪಿಆರ್ ಏಜೆನ್ಸಿ ಒಂದು ಸೇರಿಸಿದ್ದು ಅಂತ ಹೇಳಿದೆ. ಕೈಜೆನ್ ಎಂಬ ಪಿಆರ್ ಏಜೆನ್ಸಿ ಪತ್ರಿಕೆಯನ್ನ ಸಂಪರ್ಕಿಸಿ ಸಿಎಂ ಸಂದರ್ಶನ ಮಾಡುವ ಅವಕಾಶ ಕೊಡಿಸೋದಾಗಿ ಹೇಳಿತ್ತು. ಆದರೆ ಸಂದರ್ಶನದಲ್ಲಿ ಪ್ರಕಟವಾಗಿರುವ ಚಿನ್ನ ಕಳ್ಳ ಸಾಗಾಣಿಕೆ ಹಾಗೂ ಅದರ ಹಣದಿಂದ ದೇಶದ್ರೋಹಿ ಕೆಲಸಗಳು ನಡೀತಿದ್ವು ಅನ್ನೋದನ್ನ ಸಿಎಂ ಹೇಳಿರ್ಲಿಲ್ಲ, ಅದನ್ನ ಪಿಆರ್ ಏಜೆನ್ಸಿ ಸೇರಿಸಿತ್ತು ಅಂತ ದಿ ಹಿಂದೂ ದೈನಿಕ ಹೇಳಿದೆ. ಈ ವಿಷಯದಲ್ಲಿ ಪತ್ರಿಕೆಯ ಸಂಪಾದಕೀಯ ವಿಭಾಗದಿಂದ ಪ್ರಮಾದವಾಗಿದೆ ಅಂತ ಹೇಳಿರುವ ಪತ್ರಿಕೆ ಅದಕ್ಕಾಗಿ ಕ್ಷಮೆ ಯಾಚಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.